ಆಗಿದೆ. ಅದರಲ್ಲಿ ಪ್ರಮುಖವಾಗಿ ಎರಡು ವಿಚಾರಗಳನ್ನು ಆದ್ಯತೆಯ ಮೇರೆಗೆ ನಾವೊಂದು ಹೋರಾಟದ ಭಾಗವಾಗಿ ತೆಗೆದುಕೊಬೇಕು ಅಂತಕ್ಕಂಥದ್ದು ನಮ್ಮ ನಿರ್ಣಯದ ಭಾಗ. ಒಂದು, ಈ ರಾಜ್ಯದಲ್ಲಿರ್ತಕ್ಕಂತಹ ಸುಮಾರು ಸರ್ಕಾರದ ಅಂಕಿಅಂಶಗಳ ಪ್ರಕಾರನೇ ನಲವತ್ತು ಲಕ್ಷಕ್ಕೂ ಹೆಚ್ಚು ಜನ ನಿವೇಶನ ರಹಿತರು, ವಸತಿ ರಹಿತರು ಇದ್ದಾರೆ ಅಂತ ಹೇಳಿ ಈಗಾಗಲೇ ಸರ್ಕಾರನೇ ಸಮೀಕ್ಷೆ ಮಾಡಿ ಆ, ಇವತ್ತು ವಸತಿ ರಹಿತರು ಇದ್ದಾರೆ ಅಂತ ಹೇಳಿ ಒಪ್ಕೊಂಡಿದೆ. ಸೊ ಅಂತಹ ನಿವೇಶನ ಮತ್ತು ವಸತಿ ರಹಿತರಿಗೆ ವಸತಿ ಮತ್ತು ನಿವೇಶನ ಒದಗಿಸ್ಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂತಹ ಅಗತ್ಯ ಕ್ರಮ ಕೈಗೊಳ್ಳಬೇಕು, ಭೂಮಿ ನಿಗದಿ ಮಾಡಬೇಕು, ಭೂಮಿ ಗುರುತು ಮಾಡಬೇಕು, ಆ ಮುಖಾಂತರ ಆ ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ಆದ್ಯತೆ ಕೊಡಬೇಕು ಅಂತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ವಿಚಾರ. ಎರಡನೇ ವಿಚಾರ, ಇವತ್ತು ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಜಾತಿ ಗಣತಿಯಾಗಿದೆ, ಏ, ಜನಗಣತಿ. ಆದರೆ ಆ ನಂತರ ಇಪ್ಪತ್ತೊಂದಕ್ಕೆ ಆಗಬೇಕಾಗಿತ್ತು, ಕೋವಿಡು ಇತ್ಯಾದಿ ಸಬೂಬುಗಳ ಹಿನ್ನೆಲೆಯಲ್ಲಿ ಅದು ಆಗಲಿಲ್ಲ. ಆದರೂ ನಾವು ಇಪ್ಪತ್ತೈದನೇ ವರ್ಷಕ್ಕೆ ಹೋದರೂ ಕೂಡ ಇನ್ನೂ ಅದರತ್ತ ನಮ್ಮ ಸರ್ಕಾರಗಳು ಚಿತ್ತ ಹರಿಸ್ತಾ ಇಲ್ಲ. ಇವತ್ತು ಒಂದು ಕಡೆ ಈ ಜಾತಿ ಈ ಗಣತಿ ಏನು ಮಾಡಿದ್ದಾರೆ ಅದು ಕೂಡ ಬಹಿರಂಗಪಡಿಸಲಿಲ್ಲ, ಇನ್ನು ಜನಗಣತಿ ಮಾಡಲಿಕ್ಕೂ ಕೂಡ ಇವತ್ತು ಪ್ರಯತ್ನ ಪಡ್ತಾ ಇಲ್ಲ. ಸೊ ಈ ನಡುವೆ ಇವತ್ತು ಸರ್ಕಾರ ಏನೋ ಬಡತನ ರೇಖೆಗಿಂತ ಜನ ಭಾಳ ಕೆಳಗಿಳಿದಿಲ್ಲ, ಬಡತನ ಕಡಿಮೆ ಆಗ್ತಾ ಇದೆ ಅಂತಕ್ಕಂಥ ಒಂದು ಸುಳ್ಳು ಅಂಕಿಅಂಶಗಳನ್ನು ಹೇಳ್ತಕ್ಕಂಥ ಒಂದು ಆತ್ಮವಂಚನಾ ಕ್ರಮ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇವತ್ತು ಮಾಡ್ತಿದ್ದಾವೆ. ವಿಶೇಷವಾಗಿ ಇವತ್ತು ನಾವು ನೋಡ್ತಾ ಇದ್ದೀವಿ, ಬಹುತೇಕ ಕಡೆ ಆ, ಬಡತನ ರೇಖೆಗಿಂತ ಅವ್ರ ಮೇಲ್ ಮೇಲೆ ಇದ್ದಾರೆ. ಹಾಗಾಗಿ ಅವರ ಆ, ಏನು ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡಬೇಕು ಅಂಥೇಳಿ ಜಿಲ್ಲಾವಾರು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಹದಿನೈದು ಸಾವಿರ ಈ ರೀತಿ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡ್ತಕ್ಕಂಥ ಪ್ರಕ್ರಿಯೆಗೆ ಇವತ್ತು ಇಳಿದಿದೆ. ಖಂಡಿತವಾಗ್ಲೂ ಕೂಡ ಇದು ಬಡ ಜನರ ವಿರೋಧಿಯಾಗಿರ್ತಕ್ಕಂತಹ ಕ್ರಮ. ಆಮೇಲೆ ಇನ್ನೊಂದು ಬಹಳ ಸ್ಪಷ್ಟವಾಗಿ ನಿಮಗೆ ಗೊತ್ತಾಗ್ತಾ ಇದೆ, ಇವತ್ತಿನ ಈ ಬೆಲೆ ಏರಿಕೆ ಸೂಚ್ಯಂಕ ಅನುಗುಣವಾಗಿ ಇವತ್ತು ಜನರ ಬದುಕು ಎಷ್ಟು.